ರಾಣಿ, ಈಗ ದೋಸೆ ತಿಂದಾಯ್ತು, ಮಧ್ಯಾಹ್ನಕ್ಕೆ ಏನಮ್ಮ ಅಡುಗೆ?
ತಂಬುಳಿ ಮಾಡೋಣ.
ಮಲ್ನಾಡ್ ಸ್ಟೈಲಾ?
ಕೋರ್ಸ್, ಬೆಂಗಳೂರು ಸ್ಟೈಲ್ ಯಾವುದು ಮಾಡಲ್ಲ ನಾನು. ಬೆಂಗಳೂರು ಸ್ಟೈಲ್
ಏನೇ ಇದು? ಏನು ಇದು? ಏನು ಕವರ್ ತೆಗೆದಿದ್ಯಾ?
ಇದೇನು ಗೊತ್ತಾ, ಎಲವರಿಗೆ ಕುಡಿ ಅಂತ. ಇದು ಸೊಪ್ಪು ಆ್ಯಕ್ಚುಲಿ. ಬಾಳೆ ಎಲೆ ನಾನು ಸುತ್ತ ತಗೊಬಂದು ಈಗ 15 ದಿನದ 15 ಅಲ್ಲ, ಒಂದು 2-3 ತಿಂಗಳ ಮೇಲೆ ಆಗೋಗಿದೆ.
ಹಾಂ.
ನಾನು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ನೋಡು, ಇದು ಎಲೆ ತಡಿ ತಗೋ ತೋರಿಸ್ತೀನಿ.
ಹ್ಞೂ ಹ್ಞೂ
ಈ ಥರ ಇರುತ್ತೆ. ಈಗ ಇದು ಲಾಸ್ಟ್ ಸ್ಟೇಜಲ್ಲಿದೆ, ಹಾಗಾಗಿ ಇವತ್ತು ಖಾಲಿ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಇದು ಈ ಎಲೆಯಿಂದ ತಂಬುಳಿ ಮಾಡೋದು. ಇದರಲ್ಲಿ ಕ್ಯಾಲ್ಶಿಯಂ ಎಲ್ಲ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಕೊಡ್ತಾರೆ.
ಏನು ಎಲೆ ಹೆಸರು?
ಎಲವರಿಗೆ ಕುಡಿ.
ಎಲ್ಲವರೆಗೆ ಕುಡಿ. ಓಹೋ.
ಇದೇ ಥರ ಕನ್ನೆ ಕುಡಿ ಅಂತ ಬರುತ್ತೆ, ಅದನ್ನೆಲ್ಲ ಮಾಡ್ತಾರೆ.
ಹ್ಞೂ
ಈಗ ನಾನು ಈ ಸೊಪ್ಪನ್ನು ಮಾತ್ರ ಸಪ್ರೇಟ್ ತಕ್ಕೊಂಡು ಹುರ್ಕೋತೀನಿ.
ಹ್ಞೂ ಹ್ಞೂ
ಸ್ವಲ್ಪ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆದರೆ ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ತೀನಿ.
ಹ್ಞೂ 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 ಸೊ ಇದು 2 ತಿಂಗಳಾಯ್ತು ಊರಿಂದ ತಂದು.
ಬಿಸಿ ಮಾಡಾದಮೇಲೆ ಹೌದು, ಶಿರಸಿ.
ಯಾವ ಊರಿಂದ? ಶಿರ್ಸಿಯಿಂದ. ಓಹೋ, ನೀ ಅಲ್ಲಿ ಇಲ್ಲ ಅಂದ್ರೂ ಅಲ್ಲಿ ಐಟಮ್ಸ್ಗಳನ್ನ ಇಟ್ಟಿರ್ತೀಯ.
ಹೌದು ಹೌದು, ಸ್ಟಾಕ್ ಮಾಡಿರ್ತೀನಿ ಸ್ವಲ್ಪ.
ಮತ್ತೆ 2 ತಿಂಗಳಾದ್ಮೇಲೆ ಊರಿಗೆ ಹೋಗಿ ಮತ್ತೆ ತಗೊಂಡ್ಬಿಡ್ತೀಯ.
ಮತ್ತೆ ಊರಿಗೆ ಹೋಗೋಕ್ಕಾಗಿಲ್ಲ, ಹೋದರೆ ತರಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಸ್ವಲ್ಪ ಇರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡ್ತೀನಿ, ಆಯಿತಾ?
ಹ್ಞೂ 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 ನಡೀತದೆ ಮಿಕ್ಸ್ ಮಾಡಿದರೆ.
ಸ್ವಲ್ಪ ಯಾಕೋ ಚೆನ್ನಾಗಿಲ್ಲ. ಹಾಂ, ನಡೆಯುತ್ತೆ, ಓಕೆನಾ?
ನೋಡಿ, ಆ ಥರ ಬಾಳೆ ಎಲೆಯಲ್ಲಿ ಸ್ಟೋರ್ ಮಾಡ್ಕೊಂಡ್ ಬಂದಿರೋದು 2 ತಿಂಗಳಾಯ್ತು.
ಈಗ ಇದಕ್ಕೆ ನೋಡಿ, ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪತ್ತು ಗೊತ್ತಲ್ಲ?
ನುಗ್ಗೆ ಸೊಪ್ಪು ಗೊತ್ತು.
ಸೇಮ್, ಎರಡೆಲ್ಲ ಸೇಮ್ ಮೆಥಡು.
ಹ್ಞೂ
ಸ್ವಲ್ಪ ಇದನ್ನು ಫ್ರೈ ಮಾಡ್ತೀನಿ ನಾನು, ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ತಂಪು, ಫ್ರಿಜ್ಜಲ್ಲೇ ಇತ್ತು ಅನ್ನೋ ಕಾರಣಕ್ಕೆ ಸ್ವಲ್ಪ ಫ್ರೈ ಮಾಡ್ತೀನಿ.
ಹ್ಞೂ ಏನು ಮಾಡ್ತಿದ್ದೆ ಈಗ?
ಇದು ಈ ಎಲ್ವರೆಗೆ ಕುಡಿ ಮತ್ತು ನುಗ್ಗೆ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ.
ಏನದು?
ತಂಬುಳಿ.
ತಂಬುಳಿ. ಎಣ್ಣೆನು ಹಾಕೋದಿಲ್ಲ.
ಎಣ್ಣೆ ಏನು ಬೇಡ, ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಕ್ರಿಸ್ಪಿ ಆಗಲಿ ಅಂತ.
ಇದು ಇದ್ರ ಜೊತೆಗೆ ಸ್ವಲ್ಪ ಅಂದರೆ ಅಂದರೆ ತಂಡಿ ಆರಿದ್ರೆ ಸಾಕು ಅದು.
ಹ್ಞೂ ಹ್ಞೂ
ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ, ಇಷ್ಟೇ.
ಜೀರಿಗೆ. ಹ್ಞೂ
ಅದು ಜೀರಿಗೆ ಹಾಕಿದ್ರೆ ಫ್ಲೇವರ್ ಬಿಟ್ಕೊಳ್ಳುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅಂದರೆ ಚೆನ್ನಾಗಿರತ್ತೆ ಒಂಥರ ಪರಿಮಳ. ಒಂದು ಕೆಲವರಿಗೆ ಬಾಯಿ ರುಚಿ ಬೇಕು ಅಂತಾರಲ್ಲ, ಹಾಗೆ.
ಹ್ಞೂ ಎಷ್ಟು ಜನಕ್ಕೆ ಇದು ಪುಟಾಣಿ ಬಟ್ಲಲ್ಲಿ ಮಾಡ್ತಿದ್ಯಾ?
ಇದು ಒಂದು 5 ಜನ ತಿನ್ಬೋದು.
ಹಾಂ, ಓ.
ಯಾಕಂದರೆ ಇದಕ್ಕೆ ನಾವು ಕಾಯಿ ಆ್ಯಡ್ ಮಾಡೋದ್ರಿಂದ ಕಾಯಿ ಹಾಲು ಕೂಡ ಬಿಟ್ಕೊಳ್ಳುತ್ತಲ್ವ, ಸೊ ಹಂಗಾಗಿ 5 ಜನ ಆರಾಮಾಗಿ ತಿನ್ಬೋದು.
ಹ್ಞೂ ಹ್ಞೂ ಇದ್ರ ಜೊತೆಗೆ ಬೇರೆ ಇನ್ನೊಂದು ಸಾರು ಇರುತ್ತೆ ಇದು ಸೈಡ್ಗೆ, ಆ ಥರ.
ಇದು ಒಂದು ಸ್ವಲ್ಪ ತಂಬುಳಿ. ಈಗ ಇದಕ್ಕಿಂತ ಸ್ವಲ್ಪ ಸೊಪ್ಪು ಆ್ಯಡ್ ಮಾಡ್ಕೋತೀನಿ, ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ.
ಹ್ಞೂ ಹ್ಞೂ
ಅಂದರೆ ಹಸಿರು ಹಸಿರು ಕಂಡಾಗ ಚೆನ್ನಾಗಿರುತ್ತಲ್ವ, ಅದನ್ನು ಕುಡಿಲೂಬಹುದು.
ಹ್ಞೂ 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 ಓ, ಏನೇನು ಹಾಕಿ ಮಾಡ್ತಾರೆ ತಂಬುಳಿ ಮತ್ತೆ?
ನುಗ್ಗೆ ಸೊಪ್ಪು, ಎಲವರಿಗೆ ಕುಡಿ, ಆಮೇಲೆ ಒಂದೆಲ್ಗ
ಹ್ಞೂ ಹ್ಞೂ
ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮಾಡ್ತಾರೆ.
ಕೊತ್ತಂಬರಿ ಸೊಪ್ಪಲ್ಲೂ ಮಾಡ್ಬೋದಾ?
ಹಾಂ ನೋಡಿ, ಈಗ ಇನ್ನು ಇದಿಷ್ಟು ಜೀರಿಗೆ ಮತ್ತು ಎಲ್ಲರಿಗೆ ಕುಡಿ ಮತ್ತು ನುಗ್ಗೆ ಸೊಪ್ಪನ್ನು ಹಾಕ್ಕೊಂಡೆ, ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದನ್ನು.
ಹ್ಞೂ
ಈಗ ಇದಕ್ಕೆ ನಾನು ಕಾಯಿನ ಕಟ್ ಮಾಡಿ ಹಾಕ್ಕೋತೀನಿ.
ಹ್ಞೂ ಇದೊಂದೇ ಸೊಪ್ಪು ಬಳಸಬೇಕು ಆ ಥರ ಏನಿಲ್ಲ, ಒಂದೊಂದು ಕಡಿಮೆ ಕಡಿಮೆ ಇಟ್ಟಿದ್ರೆ.
ಎಲ್ಲ ಸೊಪ್ಪನ್ನು ಬಳಸ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಇದು ಎಂತ ಹರವೆ ಸೊಪ್ಪು, ಹರವೆ ಸೊಪ್ಪಿಂದ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಓ,
ಸೇಮ್ ಮೆಥಡ್ ಸೇಮ್, ಸೊಪ್ಪುಗಳು ಬೇರೆ ಅಷ್ಟೇನೆ.
ಯಾವ್ಯಾವ ಸೊಪ್ಪಲ್ಲಿ ಮಾಡ್ಬೋದು?
ಇದು ಎಂತ ಒಂದೆಲ್ಗ, ಆಮೇಲೆ ನೆಲ್ನೆಲ್ಲಿ ಅಂತ ಬರುತ್ತಲ್ವ ಅದು, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದು ಕನ್ನೆಕುಡಿ, ನುಗ್ಗೆ ಸೊಪ್ಪು.
ಹ್ಞೂ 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 ಹ್ಞೂ
ಅದನ್ನು ಬಿಟ್ಟರೆ ಈ ಸೊಪ್ಪುಗಳು ಬರುತ್ತಲ್ಲ, ಪಾಲಕದ್ ಮಾಡ್ಬೋದು. ಪುದೀನ ಫ್ಲೇವರ್ ಎಲ್ರಿಗೂ ಇಷ್ಟ ಆಗಲ್ಲ, ಅಂದರೆ ಪುದೀನ ಪುದೀನ ಸ್ಮೆಲ್ ಬರುತ್ತೆ ಅಂತ ಎಲ್ಲರೂ ಇಷ್ಟಪಡಲ್ಲ, ಬಟ್ ಅದನ್ನು ಮಾಡ್ಬೋದು.
ಹ್ಞೂ ಓ ಹಾಂ ಹಾಂ ಹಾಂ.
ಅದೇನು ಅಷ್ಟು ಮಜಾ ಕೊಡಲ್ಲ, ಬಟ್ ಮಾಡಬಹುದು. ಶುಂಠಿ ತಂಬುಳಿ ಮಾಡ್ತಾರೆ.
ಬಟ್ ತಂಬುಳಿ ಬರೀ ಸೊಪ್ಪಿಂದ ಮಾಡೋದಾ, ಬೇರೆ ಬೇರೆನೂ ಮಾಡ್ಬೋದಾ?
ಸೊಪ್ಪಿಂದ ಮಾಡೋದಷ್ಟೇ ತಂಬುಳಿ ಚೆನ್ನಾಗಿರುತ್ತೆ.
ಓ
ಸೊಪ್ಪಿಂದ ಮಾಡಿದ್ರೆ ತಂಬುಳಿ ಅಂತ ಮಾಡ್ತಾರೆ ಆ ಕಡೆ. ಹೆಚ್ಚು ಕಡಿಮೆ ಎಲ್ಲ ತಂಬುಳಿ ಮಾಡೋದು ಇದ್ರದ್ದೇನೆ.
ಹ್ಞೂ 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 ಹ್ಞೂ
ಬಜ್ಜಿ ಅಂತ ಮಾಡ್ತಾರೆ ಇನ್ನು ಕೆಲವರು, ಅದು ಬೇರೆ, ಅದು ಇನ್ನೊಂದೇನೋ ನೋಡೋಣ.
ಹ್ಞೂ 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 ಹ್ಞೂ.
ಅದಕ್ಕೆ ಐಟಮ್ಗಳು ಯಾವ್ದಾರು ಸೆಟ್ ಮಾಡಿಕೊಂಡು ಬಾಳೆಕಾಯಿ ಬಜ್ಜಿ. ಬಜ್ಜಿ ಅಂದರೆ ಎಣ್ಣೆಲಿ ಬಿಡೋ ಬಜ್ಜಿ ಅಲ್ಲ, ಹಾಂ ಅದೊಂದು ತಿಳ್ಕೊಬೇಕು ಅದನ್ನ.
ಬಜ್ಜಿ ಅಂದರೆ ಮತ್ತೆ ನಾ ಅದೇ ಬಾಳೆಕಾಯಿ ಬಜ್ಜಿ ಅಂದರೆ ಬಜ್ಜಿ ಅಂದ್ಕೊಂಡೆ.
ಹಾಂ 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 ಅಲ್ಲ ಅಲ್ಲ ಅಲ್ಲ, ಅದನ್ನ ಕಾಯೆಲ್ಲ ಹಿಂಗೆ ಇದೇ ಥರ ರುಬ್ಬ ಹಾಕೆಲ್ಲ ಮಾಡ್ತಾರೆ. ಬಟ್ ಯಥೇಚ್ಛವಾಗಿ ನಮ್ಮ ಕಡೆ ಕಾಯಿ ಬಳಸ್ತಾರೆ.
ಹ್ಞೂ ಹ್ಞೂ. ಸೊ ನೀನು ಮತ್ತೆ ಊರಿಗೆ ಹೋಗಿರ್ತೀಯಲ್ಲ, ಅವಾಗ ಬಂದಾಗ ಅಲ್ಲಿ ಹೊಸ ಹೊಸ ಐಟಮ್ಸ್ ತಂದಿರ್ತೀಯಲ್ಲ ತೋಟದ್ದು, ಅವಾಗ ಮಾಡೋಣ.
ಹ್ಞೂ ಎಸ್. ಹ್ಞೂ ಈಗ ಇದಕ್ಕೊಂದು
ಈ ಕನ್ಯಾಕುಡಿ ಅನ್ನೋದು ಹೆಸರೇ ಕೇಳಿರ್ಲಿಲ್ಲ ನಾನು.
ಇದಕ್ಕೆ ನೋಡಿ ಸ್ವಲ್ಪ ಉಪ್ಪು, ಕಾಯಿ ಹಾಕ್ಕೊಂಡಾಯ್ತು, ಜೀರಿಗೆ ಹಾಕಿದ್ದೀವಿ, ನುಗ್ಗೆ ಸೊಪ್ಪು ಮತ್ತು ಕನ್ಯಾಕುಡಿ ಸೊಪ್ಪು ಹಾಕಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಓಕೆನಾ?
ಹ್ಞೂ. ಬಟ್ ಗಮ್ ಅಂತಿದೆ ನೋಡೋದು ಉರುಗೋದಕ್ಕೆ.
ಹಾಂ, ಪರಿಮಳ. ಈಗ ಇದನ್ನು ನಾವು ಗ್ರೈಂಡ್ ಮಾಡೋಣ.
ಹ್ಞೂ. ಇದಕ್ಕೆ ಖಾರ ಎಲ್ಲ ಏನಿಲ್ಲ.
ಒಗ್ಗರಣೆಗೆ ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕ್ಕೋಬೋದು.
ಹ್ಞೂ ಹ್ಞೂ
ನಾನು ನಮ್ಮ ಮನೇಲಿ ಮಕ್ಕಳು ಊಟ ಮಾಡೋದ್ರಿಂದ ಅವ್ರಿಗೊಂದು ಸ್ವಲ್ಪ ತುಂಬ ಚುರುಕು ಅನ್ಸತ್ತೆ ಬಾಯಿಗೆ ಅಂತ ಹೇಳಿ ನಾನು ಹಸಿಮೆಣಸು ಬಳಸೋದು ತುಂಬ ಕಡಿಮೆ.
ಹ್ಞೂ.
ಕೆಲವರು ಒಣ ಮೆಣಸು ಒಗ್ಗರಣೆ ಕೊಡ್ತಾರೆ, ಕೆಲವರು ಹಸಿಮೆಣಸು ಒಗ್ಗರಣೆ ಕೊಡ್ತಾರೆ. ಬರೀ ಒಗ್ಗರಣೆ ಹಾಕಬೇಕು, ರುಬ್ಬಕ್ಕೆ ಯಾವುದೇ ಕಾರಣಕ್ಕೂ ಮೆಣಸಿನ್ಕಾಯಿ ಹಾಕಬಾರ್ದು.
ಓಹೋ,
ಅಂದರೆ ಅದ್ರ ರುಚಿನೇ ಬೇರೆ ಆಗ್ಬಿಡುತ್ತೆ. ಆಮೇಲೆ ಒಂಥರ ತುಂಬ ಚುರು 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 ಅನ್ನತ್ತೆ, ಈ ಸೂಕ್ಷ್ಮ ಹೊಟ್ಟೋಗ್ಬಿಡತ್ತೆ.
ಓಕೆ.
ಹಾಗಾಗಿ ಅದನ್ನು ರುಬ್ಬಲ್ಲ ಅಷ್ಟೇ.
ಇದು ನೋಡಿ, 2 ತಿಂಗಳಾದ್ರೂ ಇಷ್ಟಾದರೂ ಇದೆಯಲ್ವಾ?
ಇದೆ.
2 ತಿಂಗಳು ಇಟ್ಟಿದೆ ನೋಡಿ ನೀನು.
ನಾನು ಅದು ಬಹುಶಃ ಹೆಚ್ಚಿನ ಫ್ರೀಸರಲ್ಲಿ ಇಟ್ಟಿದ್ದಕ್ಕೆ ಹಂಗೆ ಆಗೋಗಿದೆ ಅದು.
ಓಕೆ.
ಮೊನ್ನೆ ತೆಗ್ದಾಗ ಮಗಳೇನೋ ಇಟ್ಟಿರಬೇಕು, ಇಲ್ಲಾಂದ್ರೆ ಇನ್ನೂ ಇರ್ತಿತ್ತು.
ಹ್ಞೂ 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 ಹ್ಞೂ. ಬಾಳೆ ಎಲೆಯಲ್ಲಿ ಸುತ್ತಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿರ್ತಾರಲ್ಲ ಅಲ್ಲಿ ಮತ್ತೆ.
ಇದು ನೋಡಿ ಹಿಂಗಾಗಿದೆ. ಈಗ ಹಸಿರು ಹಸಿರು ಕಾಯಿ ಎಲ್ಲ ಮಿಕ್ಸ್ ಆಗಿದೆ, ಬ್ಲೆಂಡ್ ಆಗಿದೆ. ಈಗ ಅದಕ್ಕಿಂತ ಸ್ವಲ್ಪ ನೀರು ಹಾಕ್ತೀನಿ ನಾನು.
ಹ್ಞೂ ಹ್ಞೂ
ಎಷ್ಟೊಂದು ಜನ ಇದಕ್ಕೆ ಬರೀ ಮಜ್ಜಿಗೆಯಲ್ಲಿ ಮಾಡ್ಕೊಳ್ತಾರೆ, ಕೆಲವರು ಮಜ್ಜಿಗೆ ತಿನ್ನೋಕೆ ಇಷ್ಟ ಇರಲ್ಲ.
ಹ್ಞೂ. ತಂಬುಳಿ
ಇದು ಇನ್ನೂ ರುಬ್ಬಬೇಕು.
ಬರೀ ಮಜ್ಜಿಗೆಯಿಂದನೂ ಮಾಡ್ಬೋದಾ?
ಅಂದರೆ ಮಜ್ಜಿಗೆ ಹಾಕಿದ್ರೇ ಇದಕ್ಕೆ ಟೇಸ್ಟ್ ಬರೋದು. ಆದರೆ ಕೆಲವರು ಅಂದರೆ ನೀರೇ ಬಳಸದಿರ ಬರೀ ಮಜ್ಜಿಗೆ ಹಾಕೊಂಡು ತಿನ್ನೋರು ಇರ್ತಾರೆ.
ಹ್ಞೂ ಹ್ಞೂ
ಬಟ್ ಆದರೆ ನಾನು ಹಂಗೆ ಮಾಡಲ್ಲ, ಫುಲ್ ಮಜ್ಜಿಗೆ ಹಾಕಿದ್ರೆ ಒಂಥರ ಅನ್ಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ನೀರು ಹಾಕಿ ಹೆಚ್ಚು ಕಡಿಮೆ ರುಬ್ಕೋತೀನಿ.
ಹ್ಞೂ ಹ್ಞೂ.
2 ಸೌಟ್ ಅಂದರೆ ಒಂದು ಇದಿಷ್ಟು ನೀರು ಎಷ್ಟು ಬರುತ್ತೆ ಅದರ ಕಾಲು ಭಾಗ ಕ್ವಾಂಟಿಟಿ ಮಾತ್ರ ಮೊಸರು ಹಾಕ್ತೀನಿ ನಾನು.
ಓ,
ಫುಲ್ಲು ನಾನು ನೀರು ತಕ್ಕೋತಾ ಇದ್ದೀನಿ ನೀಟಾಗಿ. ಈ ಥರ ಇದು ಸಪ್ರೇಟ್ ಮಾಡಿ ಈ ಥರ ಸೋಸ್ಕೋತಾ ಇದ್ದೀನಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಇದರ ಹಾಲೆಲ್ಲ ತಕ್ಕೊಂಡೆ.
ಹ್ಮ್
ಈಗ ಇದು ಅಂದರೆ ಇದ್ರದ್ದು ಪೂರ್ತಿ ರಸ ಎಲ್ಲರಿಗೂ ಬಾಯಿಗೆ ಒಗೊಗ್ರು ಸಿಗತ್ತೆ, ತೊಗರು ತೊಗರು ಸಿಗತ್ತೆ ಅಂತ ಹೇಳಿ ಎಲ್ರಿಗೂ ಇಷ್ಟ ಆಗಲ್ಲ.
ಹಾಂ ಹಾಂ
ಕೆಲವರು ಇದನ್ನು ಇಷ್ಟಪಡೋರು ಇದ್ದಾರೆ, ಅಂಥವ್ರಿಗೆ ಹಂಗೆ ಮಾಡ್ಬೋದು.
ಹ್ಮ್
ನಾನು ಈಗಿನ ಹುಡುಗರಿಗೆಲ್ಲ ಸ್ವಲ್ಪ ಎಲ್ಲ ಹೈಬ್ರಿಡ್ ಆಗಿರೋದ್ರಿಂದ ಮಕ್ಕಳು ಅವ್ರಿಗೆ ಇಷ್ಟ ಆಗಲ್ವಲ್ಲ, ಸೊ ಹಂಗಾಗಿ ನಾನು ಹಿಂಗೆ ತೆಗೆದು ಬಿಡ್ತೀನಿ.
ಹ್ಮ್ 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 ಹೌದು, ಒಂದೊಂದು ಮಕ್ಕಳು ತಿಂತಾರೆ, ಒಂದೊಂದು ಮಕ್ಕಳು ತಿನ್ನಲ್ಲ.
ತೆಗೆದು ಇದು ತಿನ್ನಲ್ಲ, ಏನು ಸೊಪ್ಪಿದೆ ಅದಿದೆ ಇದಿದೆ ಅಂತಾರೆ.
ಹ್ಮ್
ಈಗ ಇದು ಹಿಂಗೆ ತೆಗಿಯೋದ್ರಿಂದ ಬರೀ ರಸ ಇರುತ್ತೆ, ಅದರದ್ದು ಕ್ವಾಂಟಿಟಿ ಮಾತ್ರ ಬಂದಿರುತ್ತೆ, ಅದರಲ್ಲಿ ಬೇಕಾಗಿರುವಂಥ ಪೌಷ್ಟಿಕಾಂಶಗಳು ಮಾತ್ರ ಹೊರಗಡೆ ಬಂದಿರುತ್ತೆ.
ಹ್ಮ್ ಹ್ಮ್
ಇದನ್ನು ನಾವು ಕೊಡ್ತೀವಿ. ಈಗ ನೋಡಿ ಈ ಥರ ನೀಟಾಗಿ ಸೋಸ್ಕೊಂಡು ಇದು ಬೆಳ್ಳಗಾಗಿದೆ.
ಹ್ಮ್
ಇನ್ನೂ ಬೇಕು ಅಂದರೆ ಹಾಕೋಬೋದು, ಬಟ್ ನಮ್ಗೆ ಈಗ ನೆಸಿಟಿ ಇಲ್ಲ, ಸೊ ಹಂಗಾಗಿ ನಮ್ಗೆ ಇಷ್ಟು ಸಾಕು.
ಹ್ಮ್
ಇದನ್ನು ನಾನು ತೆಗೆದು ಬಿಡ್ತೀನಿ. ಇದನ್ನು ಯಾವ್ದಾದ್ರು ಗಿಡದ ಬುಡಕ್ಕೆ ಹಾಕಿ, ಉಪ್ಪು ಹಾಕ್ದಿರ ಬೀಸ್ಕೊಂಡಿದ್ರೆ ಗಿಡಗಳಿಗೆ ಹಾಕಿದ್ರೆ ಒಳ್ಳೆಯದು.
ಹ್ಮ್ ಓ, ಗಿಡಕ್ಕೆ ಗೊಬ್ಬರ ಆಗತ್ತೆ.
ಹಾಂ ಎಸ್, ಇದು ನೋಡಿ ಈ ಥರ ಉಡಿ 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 ಆಗಿದೆ.
ಹ್ಮ್
ಇದನ್ನ ಗಿಡದಲ್ಲಿ ಹಾಕ್ಬಿಟ್ರೆ ಈ ಉಪ್ಪಿನಂಶನೂ ಇದರಲ್ಲಿ ಇರಲ್ಲ, ಹಾಕ್ಬೋದು ನಾವು ಹಂಗೇನು ಕೂಡ.
ಹ್ಮ್ ಓ
ಗಿಡಕ್ಕೆ ಹಾಕ್ತೀನಿ ನಾನು ಹೆಚ್ಚು ಕಡಿಮೆ. ಈಗ ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ, ಹಿಂಗೆ ಈ ಥರ ಆಗಿದೆ.
ಹ್ಮ್
ಇದಕ್ಕೊಂದು ಆ್ಯಕ್ಚುಲಿ ತಂಬಳಿಗೆ ನಾನು ಯಾವಾಗಲೂ ಸಾಮಾನ್ಯ ಈ ಥರ ಪುಟಾಣಿ ಇದನ್ನು ಬಳಸ್ತೀನಿ.
ಹ್ಮ್ ಇದು ಎಲವರಿಗೆ ಕುಡಿ ಮತ್ತೆ ನುಗ್ಗೆ ಸೊಪ್ಪಿನ ತಂಬುಳಿ.
ಈಗ ಅದಕ್ಕೊಂದು ಒಗ್ಗರಣೆ ಹಾಕ್ಬಿಡೋಣ. ತಂಬಳಿ ಅದಕ್ಕೇನು ಬರೀ ಜೀರಿಗೆ ಹಾಕಿದ್ದೀವಿ ಅಷ್ಟೇ, ಮತ್ತಿನ್ನೇನು ಹಾಕಿಲ್ಲ.
ಹ್ಮ್
ಜೀರಿಗೆ ಕಾಯಿ ಹಾಕಿ ರುಬ್ಕೊಂಡು ಸಪ್ರೇಟ್ ತಕ್ಕೊಂಡಿದ್ದೀನಿ ಈಗ ಅದನ್ನು.
ಹ್ಮ್ ಹ್ಮ್
ಅದಕ್ಕೆ ಈಗ ಒಂದು ಸಣ್ಣ ಒಗ್ಗರಣೆ ಹಾಕೋಣ.
ಹ್ಮ್
ಸ್ವಲ್ಪ ಎಣ್ಣೆ ಸಾಕಾಗತ್ತೆ, ಎಣ್ಣೆ ಎಲ್ಲ ಜಾಸ್ತಿ, ಯಾಕಂದರೆ ಈಗಾಗಲೇ ಕಾಯಿ ರುಬ್ಕೊಂಡಿರೋದ್ರಿಂದ.
ಹ್ಮ್ ಹ್ಮ್ ತೆಂಗಿನಕಾಯಿ ಎಣ್ಣೆ.
ಎಣ್ಣೆ ಹಾಕ್ತೀನಿ.
ಹ್ಮ್
ಈಗ ಇದಕ್ಕೆ ಸಾಸಿವೆ ಹಾಕೋಣ. ಅದೇನೆ ಕಾಯಿಲಿ ಸಾಸಿವೆ ಹಾಕಿರ್ತೀನಿ.
ನಮ್ಮ ರಾಣಿ ಮನೆಯಲ್ಲಿ ಪುಟಾಣಿ ವಸ್ತುಗಳು ಜಾಸ್ತಿ ಇದಾವೆ, ಚೆನ್ನಾಗಿರ್ತಾವೆ ನೋಡ್ಲಿಕ್ಕೆ. ನೋಡಿ, ಈಗ ಇಷ್ಟೇ ಬೇಕಾಗಿರೋದು. ಇದು ಒಂಥರ ತಂಬುಳಿ, ಬೇರೆ ಅನ್ನ ಸಾರು ಇರುತ್ತೆ, ಇದು ಮೇಲೆ ಕಲ್ಸ್ಕೊಂಡು ತಿನ್ಲಿಕ್ಕಲ್ವಾ. ಸೊ ಚಿಕ್ಕದಾಗಿ ಬಳಸ್ಕೊಂಡು ತುಂಬ ಚೆನ್ನಾಗಿರುತ್ತೆ ಚಿಕ್ಕ ಚಿಕ್ಕ ವಸ್ತುಗಳು.
ನಾನು ಎಷ್ಟಿದ್ದೀನಿ ಅಷ್ಟೇ ಇದಾವೆ ನನ್ನ ವಸ್ತುಗಳು.
ಅವರು ಪುಟಾಣಿ ರಾಧಾರಾಣಿ, ವಸ್ತುಗಳು ಪುಟಾಣಿ. ಆದರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಹಾಗೆ ಇವರು ತುಂಬ ಟ್ಯಾಲೆಂಟೆಡ್ ಲೇಡಿ ಗರ್ಲ್.
ನೋಡಿ ಆಂಟಿ. ಇದು ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಒಂದೆರಡು ಕರಿಬೇವು ಹೆಸರು ತೆಗೆದಿಟ್ಕೋತೀನಿ. ನಾನು ಆ್ಯಕ್ಚುಲಿ ತೊಳೆದು ಮೊದಲೇ ತೊಳೆದೆಲ್ಲ ಫ್ರಿಜ್ಗೆ ಹಾಕಿಟ್ಟಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಬೇರೆ ಯಾವ ತರಕಾರಿನೂ ನಾನು ಸ್ಟೋರ್ ಮಾಡಲ್ಲ, ಎಲ್ಲ ಇಲ್ಲಿ ಸಿಗತ್ತೆ ಅನ್ನೋ ಕಾರಣಕ್ಕೆ.
ಹ್ಮ್
ಆದರೆ ಕರಿಬೇವು ಕೊತ್ತಂಬರಿ ಒಂದು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಪ್ರತಿದಿನ ತಗೊಳ್ಳಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ.
ಹ್ಮ್
ಈಗ ನಾನು ಅದಕ್ಕೆ ಇಂಗು ಹಾಕ್ತೀನಿ.
ಹ್ಮ್
ಇದು ನೋಡಿ ನಮ್ಮ ಊರ ಕಡೆದೇ ಇಂಗು, ಇಂಗು ಕೂಡ ಊರಿಂದನೇ ತಗೊಬಂದಿದ್ದೀನಿ.
ಓ, ಕಲ್ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿ. ಆದರೆ ವಾಸನೆ ನೋಡಿ ಹೆಂಗಿದೆ ಇದ್ರದ್ದು.
ಒರಿಜಿನಲ್. ಈ ನೀವು ಇದರಲ್ಲೆಲ್ಲ ತಗೊಳ್ತಿಲ್ಲ ಸ್ವಸ್ತಿಕ್ಕು ಹಾಗೆಲ್ಲ ಇರಲ್ಲ ಇದು.
ಹ್ಮ್ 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 ಹ್ಮ್
ಇದು ತುಂಬ ಸ್ವಲ್ಪ ಹಾಕಿದ್ರೆ ಸಾಕು, ತುಂಬ ತುಂಬ ಫ್ಲೇವರ್ ಇರುತ್ತೆ. ನಾನು ಅವಾಗ ಶುರುವಲ್ಲಿ ಬಂದಾಗ ತಗೊಂಡಿರೋ ಇಂಗದು, ತಂದಿರೋ ಇಂಗು ನಾನು ಒಂದು 3 ತಿಂಗಳಾಯಿತು, 3-4 ತಿಂಗಳಾಗೋಗಿದೆ.
ಹ್ಮ್ ಬೆಳಿತಾರ ಹಿಂಗ ಊರಲ್ಲಿ?
ಅಲ್ಲಿ ಸಿಗತ್ತೆ, ನಮ್ಮಲ್ಲಿ ನಾವು ಬೆಳೆಯಲ್ಲ, ಬಟ್ ಸಿಗತ್ತೆ.
ಹ್ಮ್ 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 ಹ್ಮ್
ಈಗ ಅದಕ್ಕೊಂದು ಸಣ್ಣ ಮೆಣಸಿನ್ಕಾಯಿ ಕೂಡ ಹಾಕ್ತೀನಿ ನಾನು.
ಒಗ್ಗರಣೆಗೆ ಒಂಚೂರು.
ಈಗ ಇದನ್ನು ಹಾಕಿ.
ತಂಬುಳಿ ಆಯಿತು.
Yes, ready to eat ತಂಬುಳಿ.
ಓ ಹ್ಞೂ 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 ಹ್ಞೂ
ಇದಕ್ಕೀಗ ನೀವು ಮೊಸರು ಬೇಕಾದರೆ ಮೊಸರು ಆ್ಯಡ್ ಮಾಡ್ಕೋಬಹುದು.
ಹಾಂ ಹ್ಞೂ
ಹಾಗೆ ತಿನ್ನಬೇಕು ಅಂದರೆ ಹಾಗೆ ತಿನ್ಬೋದು. ಮೊಸರು ಹಾಕಿದ್ರೆ ಒಂಥರ ರುಚಿ ಬೇರೆ, ಹಾಕಲಿಲ್ಲ ಅಂದರೆ ಒಂಥರ ರುಚಿ ಬೇರೆ.
ಹ್ಞೂ ಓ, ಸೊ ಆಪ್ಷನ್ ಅದು ಮೊಸರು ಹಾಕೋದು.
ಆಪ್ಷನ್. ಹಾಂ, ಈಗ ಎಷ್ಟೊಂದು ಜನ ಮೊಸರು ನಾವು ತಿನ್ಸಲ್ಲ, ಕಫ ಆಗಿದೆ ಅಂತಾರೆ. ಅದೊಂದು ಆ್ಯಕ್ಚುಲಿ ಅದು ಸುಳ್ಳು, ಮೊಸರು ತಿಂದರೆ ಕಫ ಆಗುತ್ತೆ ಅನ್ನೋದು.
ಹ್ಞೂ ಹ್ಞೂ
ಬಟ್ ಕೆಲವರು ಹೇಳ್ತಾರೆ, ನಾವು ಅದನ್ನ ಒಪ್ಕೊಳ್ಳೇಬೇಕು.
ಹ್ಞೂ
ಯಾಕಂದರೆ ದೊಡ್ಡವ್ರು ಮಾಡ್ಕೊಂಬಂದಿರೋದನ್ನ ನಾವು ಅದನ್ನ ಬಿಡೋಕ್ಕಾಗಲ್ಲ. ಮಲೆನಾಡೋರು ಅದನ್ನ ನಂಬಲ್ಲ. ಎಷ್ಟು ಯಾವ 24x7 ಮೊಸರು ಬಿಡಲ್ಲ ಅವರು.
ಹ್ಞೂ
ವರ್ಷದಷ್ಟು ಕಾಲ ಅವ್ರು ಮೊಸರು ಬಳಸೇ ಬಳಸ್ತಾರೆ.
ಹ್ಞೂ
ಇಲ್ಲಿ ಅವರು ಬೇಕಾದರೆ ಬಳಸ್ಕೋಬೋದು, ಇಲ್ಲಾಂದರೆ ಇಲ್ಲ. ಈಗ ಇದನ್ನು ಅನ್ನಕ್ಕೆ ಆರಾಮಾಗಿ ಹಾಕೊಂಡು ಊಟ ಮಾಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ನೋಡಿ ಇಷ್ಟಿದೆ
ವಾವ್, ತುಂಬ ಚೆನ್ನಾಗಾಗಿದೆ ಕಲರ್. ಆಹಾ, ಇಂಗಿನ ವಾಸನೆ ಘಮ್ ಅಂತಿದೆ.
ಇಂಗು, ಅದಕ್ಕೆ ಹಾಕಿರುವಂಥ ಜೀರಿಗೆ ಪರಿಮಳ ಇದೆಲ್ಲ
ಹ್ಞೂ thank you. Wow, ನೋಡಿ, ನಾವು ಆ್ಯಕ್ಚುಲಿ ಈ ಜಿಮ್ ಮಾಡೋರಿಗೆ ಮತ್ತು ಎಕ್ಸಸೈಸ್ ಮಾಡೋರಿಗೆ ಸೊಪ್ಪನ್ನ ರುಬ್ಬಿ ಕೊಡ್ತೀವಿ ತಾನೇ, ಕುಡೀರಿ ಕುಡೀರಿ ಅಂತ. ಅವರು ಕಷ್ಟಪಟ್ಟು ಕುಡಿತಿರ್ತಾರೆ. ಮಕ್ಕಳು ಕೂಡ ಸೊಪ್ಪು ತಿನ್ನಬೇಕು ತಿನ್ನಬೇಕು ಅಂತ ಏನೇನೋ ಮಾಡಿ ಕಷ್ಟಪಟ್ಟು ತಿನ್ನಿಸ್ತಿರ್ತೀವಿ. ಆದರೆ ಇದು ಸೊಪ್ಪಿನ ಜ್ಯೂಸ್ ಆಗಿರೋದು. ಅದೇ ಸೊಪ್ಪಿನ ಜ್ಯೂಸೇ ಇದೆ ಆ್ಯಕ್ಚುಲಿ. ಸೊಪ್ಪು ಮತ್ತು ಕಾಯಿ ರುಬ್ಬಿರೋ ಜ್ಯೂಸೇ ಇದು. ಆದರೆ ಸೊಪ್ಪು ಕುಡಿತಾ ಇದ್ದೀವಿ, ಸೊಪ್ಪು ನೀರು ಕುಡಿತಾ ಇದ್ದೀವಿ ಅಂತ ಅನ್ಸಂಗೇ ಇಲ್ಲ.
ಫೀಲ್ ಆಗಲ್ಲ.
ಸೊಪ್ಪು ಜ್ಯೂಸ್ ಅಂತ ತುಂಬ ಟೇಸ್ಟಿಯಾಗಿದೆ ಅದು. ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು, ಬೇಡ ಅಂದರೆ ಹಾಗೇನೂ ಕುಡಿಬೋದು.
ಎಸ್,
ತುಂಬ ಹೆಲ್ದಿ ಇದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಮಕ್ಕಳಿಗೆ. ಯಾಕಂದ್ರೆ ನಾ ಯಾಕೆ ಮಕ್ಕಳ ಬಗ್ಗೆ ಇಬ್ಬರು ಮಾತಾಡ್ತಿದ್ದೀವಿ ಅಂದರೆ, ಮಕ್ಕಳಿಗೆ ಇಬ್ರಿಗೂ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವಾಗ ತಿನ್ನಿಸೋದೇ ದೊಡ್ಡ ಸವಾಲು ನಮಗೆ.
ಮಾತಾಡಿದ್ರೆ ನಾವು ಮಕ್ಕಳು.
ಹಾಗಾಗಿ ಇದು ಏನು ಫ್ಲೇವರು, ಎಕ್ಸ್ಟ್ರಾ ಫ್ಲೇವರ್ ಥರ ವಾಸನೆ ಬರಲ್ಲ, ಮಸಾಲೆ ಇಲ್ಲ, ಸೊಪ್ಪಿದೆ, ತೆಂಗಿನಕಾಯಿ ಇದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ನೀವು ತಂಬುಳಿ ಮಾಡಿ ಕುಡಿಸಿ ತಿನ್ನಿಸಿ ಮಾಡ್ಕೊಳ್ತೀನಿ ನೀವು.